ಸುಮಾರು ಇನ್ನೊಂದು ಏನಪ್ಪಾ ಅಂದ್ರೆ, ಯಾವುದೇ ಊರುಗಳಲ್ಲಿ ನಾವು ಹೋದಾಗ ತಲೆ ತಲೆಮಾಂತರಗಳಿಂದ, ಒಂದ್ ಎರಡು ತಲೆ ಮೂರು ತಲೆಮಾಂತರಗಳಿಂದ, ಸುಮಾರು ನೂರು ಇನ್ನೂರು ವರ್ಷ ಇತಿಹಾಸಗಳಿಂದ ಹಲವಾರು ದೇವಸ್ಥಾನಗಳನ್ನ ಅವ್ರ ಮನೆತನನೇ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದೇ ಸಂಸ್ಕೃತಿ, ಅದೇ ಪರಂಪರೆ, ಅದೇ ಆಚಾರ ವಿಚಾರಗಳನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲ ನಾವು ನೋಡಿರುವಂತ ಸುಮಾರು ದೇವ ದೇಗುಲ ದರ್ಶನ ಕಾರ್ಯಕ್ರಮಗಳಲ್ಲಿ ಸುಮಾರು ಊರುಗಳಲ್ಲಿ ಇದೇ ಒಂದು ಪದ್ಧತಿ ಮುಂದುವರಿತಾ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸಹ ನಾರಾಯಣಪ್ಪ ಅವರಾಗಿರ್ಬೋದು, ಅವರ ಅಪ್ಪ, ಅವ್ರ ತಾತ, ಮೂರ್ ತಲೆಮಾಂತರಗಳಿಂದ ಪಿ- ಪಿಳೇಕಪ್ಪ ಪಿಳೇಕಪ್ಪ ಅವರು, ನಾರಾಯಣಪ್ಪ, ಒಂದ್ ನಿಮಿಷ, ಸೀತಪ್ಪ ಅಂತ ಇದ್ರು. ಸುಮಾರು ಅವ್ರ ತಲೆಮಾಂತರಗಳಿಂದ ಆಲ್ಮೋಸ್ಟ್ ಎರಡು ತಲೆಮಾಂತರ ಅವರು, ಅವರಾದ್ಮೇಲೆ ನಾರಾಯಣಪ್ಪ ಅವರಾಗಿರ್ಬೋದು, ಮತ್ತೆ ಅವ್- ಅವ್- ತದನಂತರ ಅವರ ತದನಂತರ ಅವರ ಮಕ್ಕಳಾಗಿರ್ಬೋದು, ಅವ್ರ ಮೊಮ್ಮಕ್ಕಳೆಲ್ಲ ನಡೆಸ್ಕೊಂಡು ಉಳಿಸಿ ಬೆಳೆಸ್ತಾ ಇದ್ದಾರೆ ಈ ಒಂದು ದೇವಸ್ಥಾನನ. ಲೋಕ ಕಲ್ಯಾಣಾರ್ಥವಾಗಿ ಮಾಡಿರುವಂತ ಈ ಒಂದು ದೇವಸ್ಥಾನದ ಫಲಗಳನ್ನು ನೀವು ಬಂದು ದೇವರ ಕೃಪೆಗೆ ಪಾತ್ರರಾಗಿ, ನೀವು ಆ ಒಂದು ಆ, ದೇವರ ಕೃಪೆಗೆ ಪಾತ್ರರಾಗ್ಬೇಕಂತ ವಿನಂತಿಸ್ಕೊಳ್ತಾ, ಮತ್ತೆ ಅವ್ರ ಮಾತು ಅದೇ ಆಗಿತ್ತು ಅಂತ ಹೇಳ್ತಾ, ಇನ್ನೊಂದು ಮೂರು ದಿವಸಗಳ ಕಾಲ ನಡೆಯುವಂತ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಫಸ್ಟ್ ದಿವಸ ಇವತ್ತು ಪೂಜಾ ಕೈಂಕರ್ಯಗಳು, ಹೋಮ ಹವನಗಳು ಮತ್ತೆ ಪ್ರಸಾದ ವಿನಿಯೋಗ ಆಯಿತು. ನಾಳೆ ಅಂದ್ರೆ ಮಂಗಳವಾರ ಮಟನ್, ಸೊ ಏನಂದ್ರೆ ಕುರಿನ ಬಲಿ ಕೊಟ್ಟು ಆಲ್ಮೋಸ್ಟ್ ಊರ ಊರ್ ಜನರೆಲ್ಲ ಸೇರಿ ಸುಮಾರು ಎರಡರಿಂದ ಮೂರ್ ಸಾವಿರಕ್ಕೂ ಹೆಚ್ಚು ಜನಗಳು ಈ ಒಂದು ಪ್ರಸಾದ ವಿನಿಯೋಗದಲ್ಲಿ ಭಾಗವಹಿಸ್ತಿದ್ರೆ. ಸೊ ನೀವು ಬಂದು ಈ ಒಂದು ಆ, ದೇವರ ಕೃಪೆಗೆ ಪಾತ್ರರಾಗಬೇಕು, ಮತ್ತೆ ಒಂದು ಔತಣ ಕೂಟ, ಒಂದು ನಾನ್ ವೆಜ್ ಔತಣ ಕೂಟನ ನೀವು ಸವಿಬೇಕಂತ ಈ ದೇವಸ್ಥಾನದ ವತಿಯಿಂದ ಅವ್ರು ವಿನಂತಿಸ್ಕೊಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಫುಲ್ ಸಪರೇಟ್ ಒಂದು ಗ್ರೂಪ್ ಇದೆಯಾ? ಗ್ರೂಪ್ ಇಲ್ಲ.
ಹ್ಞೂ, ಇಲ್ಲ, ಒಂದು ನಿಮಿಷ ಮೇಡಮ್, ಈ ಕಡೆ.